ಮೇಲ್ಗಡೆ ಅವ್ರಿಬ್ರು ಬ್ಯಾಚುಲರ್ಸ್ ಅವರಲ್ಲ, ಕಳ್ಳರಿದ್ದಂಗೆ, ಅವ್ರಿಬ್ರು ಖಾಲಿ ಮಾಡಿಸ್ಬೇಕಣೆ.
ಹ್ಞೂ ಕಣ್ರಿ.
ಇಲ್ಲೇ ಬರ್ತಾರ ನೋಡು.
ಏ ನಿಂತ್ಕೊಳ್ರಪ್ಪ, ಯಾವಾಗ ನೋಡಿದ್ರು ದಪ್ಪ ದಪ್ಪ ಅಂತ ಓಡಾಡ್ತಿರ್ತೀರಲ್ಲ, ಕಸ ಗುಡ್ಸಕ್ಕಾಗಲ್ವಾ?
ಏನಕ್ಕ? ಅಕ್ಕ, ನಾವು ಗುಡ್ಸಾಯ್ತು, ಮೇಲ್ಗಡೆ ಮನೆಯವ್ರು ಗುಡ್ಸ್ಬೇಕಾದ್ರೆ ಅವ್ರನ್ನ ಕೇಳಿ ನೀವು.
ಹಾ, ಯಾವಾಗ್ಲೂ ಇದೊಂದ್ ಹೇಳ್ತೀಯ ನೀನು.
ನಾವು
ಏ ಗೇಟ್ ಹಾಕೊಂಡ್ ಹೋಗ್ರಪ್ಪ, ಅದ್ನ ಹೇಳ್ಬೇಕಾ ದಿನ?
ನಿಂತ್ಕೊಂಡಿರೋರ್ಗೆ ಹಾಕಕ್ಕಾಗಲ್ಲ ಮನೇಲಿ.
ಕಳ್ಳನ್ ಮಕ್ಳೇ.
ದುರಂಕಾರ.
ಅಮ್ಮ, ಇಲ್ಲೆಲ್ಲೂ ಮನೆನೇ ಸಿಗ್ತಿಲ್ವಲ್ಲಮ್ಮ.
ಯಾವ್ದೋ ಟೂಲೆಟ್ ಬೋರ್ಡ್ ಹಾಕಿದ್ರೆ ನೋಡೋಣಮ್ಮ, ಮನೆ ಚೆನ್ನಾಗಿದೆ. ಸರ್, ಇದು ಟೂಲೆಟ್ ಅಂತ.
ಹಾ, ಇದೇ ಬಿಲ್ಡಿಂಗ್, ಇದೇ ಬಿಲ್ಡಿಂಗ್. ಬನ್ನಿ ಬನ್ನಿ, ತೋರಿಸ್ತೀನಿ ಬನ್ನಿ. ನೋಡಪ್ಪ, ಇದೇ ಪಾರ್ಕಿಂಗು.
ಹಾ, ಚೆನ್ನಾಗಿದೆ.
ನಿಮ್ ಗಾಡಿ ಎಲ್ಲ ತಂದು ನಿಲ್ಸಕ್ ಹೋಗ್ಬೇಡಿ ಇಲ್ಲಿ.
ಯಾಕೆ ಸರ್?
ನಮ್ ಗಾಡಿಗಳಿಗೆ ಜಾಗ ಸಾಲಲ್ಲ, ನಿಮ್ ಗಾಡಿ ನಿಲ್ಸಕ್ಕಾಗುತ್ತೆ? ನಿಮ್ದೆಲ್ಲ ರೋಡಲ್ಲಿ ನಿಲ್ಸ್ಕೊಳ್ಳಿ.
ಬನ್ನಿ ಬನ್ನಿ, ಇದೇ ಮನೆ ನೋಡಿ, ಇದೇ ಹಾಲು.
ಹೋಗಿ ಹುಡ್ಗಿ ಕರ್ಕೊಂಡು ಮನೆಯೆಲ್ಲ ತೋರ್ಸ್ಕೊಂಬ, ನಾನು ಹುಡ್ಗನ್ ಜೊತೆ ಮಾತಾಡ್ತಾ ಇರ್ತೀನಿ.
ನೋಡಮ್ಮ, ಇದೇ ಅಡ್ಗೆ ಮನೆ. ಇಲ್ಲಿ ಅಡ್ಗೆ ಬಿಟ್ಟು ಬೇರೇನು ಮಾಡಂಗಿಲ್ಲ.
ಏನ್ ಮೇಡಮ್, ಇಲ್ಲಿ ಅಡ್ಗೆ ಬಿಟ್ಟು ಇನ್ನೇನ್ ಮಾಡ್ತಾರೆ?
ಹೊಸ್ದಾಗ್ ಮದ್ವೆ ಆಗಿದ್ದೀರಾ, ಏನೇನ್ ಮಾಡ್ತೀರೋ ಯಾರಿಗ್ ಗೊತ್ತು. ಆ ಅಡ್ಗೆ ಮನೆ ನೋಡ್ದಲ್ಲ, ರೂಮ್ ತೋರ್ಸ್ತೀನಿ ನಡಿ.
ಮತ್ತೆ ಎಷ್ಟು ವರ್ಷ ಆಯ್ತಪ್ಪ ಮದ್ವೆ ಆಗಿ?
ಸರ್, ಈಗ ಒಂದ್ ವರ್ಷ ಆಯ್ತು ಅಷ್ಟೇ.
ಮಕ್ಳು ಗಿಕ್ಳು ಏನಾದ್ರು ಮಾಡ್ಕೊಂಡಿದೀರಾ?
ಮಾಡ್ಕೋಬೇಕು ಅನ್ನೋ ಪ್ಲಾನಿಂಗ್ ಇದೆ.
ಏ, ಮಕ್ಳು ಗಿಕ್ಳು ಎಲ್ಲ ಮಾಡ್ಕೊಳಕ್ ಹೋಗ್ಬೇಡಿ. ನನಗ್ ಮಕ್ಳು ಸೌಂಡ್ ಅಂದ್ರೆ ಆಗಲ್ಲ. ಈ ಮನೇಲಿ ಇರೋ ತನಕ ಮಕ್ಳೆಲ್ಲ ಮಾಡ್ಕೊಳಕ್ ಹೋಗ್ಬೇಡಿ, ಆಯ್ತಾ? ಹಾ.
ನೋಡಮ್ಮ, ಇದೇ ರೂಮು.
ತುಂಬಾ ಚೆನ್ನಾಗೈತೆ.
ಚೆನ್ನಾಗೈತಾ? ಇವ್ರು ಇರೋರ್ ಚೆನ್ನಾಗಿ ಇಟ್ಕೊಂಡಿಲ್ಲ, ಅದಕ್ಕೆ ಅವ್ರನ್ನ ಖಾಲಿ ಮಾಡಿಸ್ತಾ ಇರೋದು. ನೀವ್ ಹಿಂಗೆಲ್ಲ ಇಟ್ಕೋಬೇಡಿ. ನಡಿ, ದೇವ್ರ ಮನೆ ತೋರಿಸ್ತೀನಿ. ನೋಡಮ್ಮ, ಇದೇ ದೇವ್ರ ಮನೆ. ಅದೇನ್ ನೋಡ್ತಾ ಇದೀಯಾ? ಕೈ ಮುಗಿ. ಕೈ ಮುಗ್ದಾ? ನಡಿ ಮುಂದಕ್ಕೆ.
ಮಾ, ಮನೆ ಎಲ್ಲ ಚೆನ್ನಾಗೈತೆ.
ಹೌದಾ?
ಏಯ್, ಆ ವಿಷಯ ಹೇಳ್ದ?
ಅಯ್ಯೋ, ಮರ್ತೆ ಹೋಯ್ತು. ಏನಮ್ಮ, ನಾನ್ ವೆಜ್ ಏನಾದ್ರು ತಿಂತೀರಾ?
ತಿಂತೀವಿ.
ಅಯ್ಯೋ, ಈ ಮನೇಲಿರೋ ತನಕ ನಾನ್ ವೆಜ್ ಮಾಡ್ಲೇಬೇಡಿ, ನಮ್ಗಂತೂ ಸ್ಮೆಲ್ ಕಂಡ್ರೆ ಆಗಲ್ಲ.
ಸರಿ ಮೇಡಮ್, ಆಚೆ ಯಾರು ತಿನ್ಕೊ ಬರ್ಬೋದಾ?
ಆಚೆನೂ ತಿನ್ಕೊ ಬರ್ಬೇಡಿ, ಈ ಮನೇಲಿ ಇರೋ ತನಕ ನಾನ್ ವೆಜ್ ಮರ್ತ್ಬಿಡಿ.
ಸರ್, ಇದು ಅಡ್ವಾನ್ಸ್ ಬಾಡಿಗೆ ಎಲ್ಲ ಎಷ್ಟು ಸರ್?
ಅಡ್ವಾನ್ಸ್ 1 ಲಕ್ಷ, ಬಾಡಿಗೆ 10,000 ಕಣಪ್ಪ.
ಸರ್, ಸ್ವಲ್ಪ ಜಾಸ್ತಿ ಆಯ್ತು, ಕಡಿಮೆ ಮಾಡ್ಕೊಳಕ್ಕಾಗಲ್ವಾ?
ಕಡಿಮೆ ಗಿಡಿಮೆ ಎಲ್ಲ ಆಗಲ್ಲ ಕಣಪ್ಪ.
ಅಲ್ಲ ಮೇಡಮ್, ನೀವು ಹಾಕೋ ಕಂಡೀಷನ್ಗೆಲ್ಲ ನಾವು ಒಪ್ಕೊಂಡಿದೀವಿ, ಅದಕ್ಕಾದ್ರೂ ಬಾಡಿಗೆ ಕಡಿಮೆ ಮಾಡ್ಕೋಬೇಕಲ್ವಾ?
ಬಾಡಿಗೆ ಕಡಿಮೆ ಮಾಡ್ಕೋಬೇಕಂದ್ರೆ ಓನರ್ನ ಕೇಳಪ್ಪ, ನಮ್ನ ಕೇಳ್ತೀಯಾ?
ಮತ್ ನೀವ್ಯಾರು?
ನಾವು ಪಕ್ಕದ ಮನೆಯವರು. ನಾವ್ ಹಾಕೋ ಕಂಡೀಷನ್ಗೆಲ್ಲ ಒಪ್ಕೊಂಡು ಮನೆಗ್ ಬಂದ್ರೆ ಆರಾಮಾಗಿ ಇರಕ್ ಬಿಡ್ತೀವಿ. ಇಲ್ಲ ಅಂತಂದ್ರೆ ಒಂದೇ ತಿಂಗಳು ಜಗಳ ಮಾಡಿ ಓಡಿಸ್ತೀವಿ. ಯೋಚನೆ ಮಾಡಿ.
ಏನ್ರಿ ಇದು?
ರೀ ಬನ್ರಿ.